ಜೈ ಫಲಸ್ತೀನ್.
आपसे ज्यादा न छठा बार सांसद हूँ, आप हमको सिखाइएगा।
Shri Awadhesh Prasad. Shri Rahul Gandhi.
जय हिंद, जय संविधान।
வாழ்க உதயநிதி ஸ்டாலின். வருங்காலம் எங்கள் உதயநிதி.
வாழ்க உதயா.
ಜೈ ಹಿಂದೂ ರಾಷ್ಟ್ರ, ಜೈ ಭಾರತ್.
ಹದಿನೆಂಟನೇ ಲೋಕಸಭೆಗೆ ಚಾಲನೆ ಸಿಕ್ಕಿದೆ ನರೇಂದ್ರ ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರನಲ್ಲಿ. ನರೇಂದ್ರ ಮೋದಿ ಪ್ರಮಾಣ ವಚನದ ನಂತರ ಆಡಳಿತ ಪಕ್ಷ ಪ್ರತಿಪಕ್ಷದ ನಾಯಕರುಗಳು ಅಂದರೆ ನವ ಸಂಸದರುಗಳು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ಇಲ್ಲಿ rahul gandhi ಪ್ರಮಾಣ ವಚನದ ಹೈಲೈಟ್ಸ್ ಏನಾಗಿತ್ತು, ಡಿ ಎಂ ಕೆಯ ಸಂಸದರು ತಮ್ಮ ಪ್ರಮಾಣ ವಚನದಲ್ಲಿ ಏನೇನೆಲ್ಲ ಹೇಳಿದ್ರು, ಇದು ಭಾರಿ ಸುದ್ದಿಗೆ ಕಾರಣ ಆಗ್ತಾ ಇದೆ. ಯಾಕೆ ಉದಯನಿಧಿ ಸ್ಟಾಲಿನ್ನ ತಗೊಂಬಂದ್ರು ಪ್ರಮಾಣ ವಚನದಲ್ಲಿ? ಇನ್ನು ಬಿಜೆಪಿಯ ಛತ್ರಪಾಲ್ ಸಿಂಗ್ ಹಿಂದೂ ರಾಷ್ಟ್ರಕ್ಕೆ ಹಿಂದೂ ರಾಷ್ಟ್ರದ ಪರ ಘೋಷವಾಕ್ಯವನ್ನು ಕೂಗಿದ್ದು ವಿವಾದಕ್ಕೆ ಕಾರಣ ಆಯಿತು. asaduddin owaisi ಮತ್ತೊಮ್ಮೆ ವಿವಾದವನ್ನು ಮೈ ಮೇಲೆ ಎಳ್ಕೊಂಡ್ರು, ಜೈ ಪ್ಯಾಲೆಸ್ತೇನ್ ಅಂತ ಕೂಗಿದ್ರು. ಇದು ಏನಾಗ್ತಿದೆ, ಯಾಕೆ ಇದನ್ನು ಕೂಗಿದ್ರು, ಇದರ ಬಗ್ಗೆ ಅವರ ಸಂಸದ ಸ್ಥಾನವೇ ಅನರ್ಹತೆಯ ತೂಗುಗತ್ತಿಗೆ ಹೋಗ್ತಾ ಇದೆ. ಇದರ ಜೊತೆಗೆ ರಾಜು ಬಿಸ್ತ್ ಅಂತ ಪಶ್ಚಿಮ ಬಂಗಾಲದಿಂದ ಡಾರ್ಜಿಲಿಂಗ್ ಲೋಕಸಭಾ ಕ್ಷೇತ್ರದಿಂದ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು ನೇಪಾಳಿಯಲ್ಲಿ. ಆದರೂ ಎಲ್ಲೂ ಕೂಡ ಅವರು ವಿವಾದವನ್ನು ಮಾಡಿಕೊಳ್ಳಿಲ್ಲ. ಇದಷ್ಟಲ್ಲ, ಮತ್ತಷ್ಟು ಹೈಲೈಟ್ಸ್ ಇದೆ ಈ ಬಾರಿ ಪ್ರಮಾಣ ವಚನದಲ್ಲಿ, ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಯಾಕೆ ಓವೈಸಿ ಎಡವಟ್ಟು ಮಾಡ್ಕೋತಾರೆ? ಅದೇ ಒಬ್ಬ ರಾಜು ಬಿಸ್ತ್ ನೇಪಾಳಿಯಲ್ಲಿ ಪ್ರಮಾಣ ವಚನವನ್ನು ಮಾಡಿದರೂ ಕೂಡ, ಬೇರೆ ದೇಶದ ಭಾಷೆಯಲ್ಲಿ ಪ್ರಮಾಣ ವಚನ ತಗೊಂಡ್ರೂ ಕೂಡ ಯಾಕೆ ವಿವಾದ ಮಾಡಿಕೊಳ್ಳಿಲ್ಲ? ಇಲ್ಲಿ ಇವರಿಬ್ಬರ ನಡುವೆ ವ್ಯತ್ಯಾಸ ಇದೆ. ಯಾಕೆ ಓವೈಸಿ ಬರೀ ವಿವಾದಗಳನ್ನೇ ಮೈಮೇಲೆ ಎಳ್ಕೋತಾರೆ, ಯಾವಾಗಲೂ ಬೇರೆ ದೇಶದ ಪರ ಮಾತಾಡ್ತಾರೆ, ಭಾರತ ವಿರೋಧಿ ಅನ್ನಿಸ್ಕೊಳ್ತಾರೆ? ಇದನ್ನು ಇಲ್ಲಿ ಗಮನಿಸಬೇಕು ಬಹಳ ಪ್ರಮುಖವಾಗಿ. ಬಿಹಾರದ ಶಾಸಕ ಕೂಡ ಇಲ್ಲಿ ಪಪ್ಪು ಯಾದವ್ ಕೂಡ ಬಿಹಾರಕ್ಕೆ ವಿಶೇಷ ಸ್ಥಾನಮಾನ ಅಂತಂದ್ರು, ಸೀಮಾಂಚಲ್ ಅಂದರು, ಜೊತೆಗೆ ನೀಟನ್ನು ರೀ ಎಕ್ಸಾಮ್ ಮಾಡಬೇಕು ಅಂದರು. ಇದೆಲ್ಲವೂ ಕೂಡ ಎರಡನೇ ದಿನದ ಪ್ರಮಾಣ ವಚನದ ಹೈಲೈಟ್ ಆಗಿತ್ತು. ಇದು ಯಾಕೆ, ಏನಾಯಿತು ಅಂತ ನೋಡೋದಾದರೆ, ನಾನು ಕಳೆದ ವಿಧಾನಸಭಾ ಚುನಾವಣೆಯ ನಂತರ karnataka ದಲ್ಲಿ ಕೂಡ ಈ ರೀತಿಯ ಪ್ರಮಾಣ ವಚನದ ವೇಳೆ ಭಾರಿ ಹೈಡ್ರಾಮಾನೇ ಆಗಿತ್ತು. ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದುತ್ವ ಹಾಗೂ ಗೋಮಾತೆ ಹೆಸರಲ್ಲಿ ಪ್ರಮಾಣ ವಚನವನ್ನು ತಗೊಂಡ್ರು. ಇದು ಸ್ವಲ್ಪ ಸದ್ದು ಮಾಡಿದರೆ ಇನ್ನೂ ಭಾರಿ ವಿರೋಧಕ್ಕೆ ಕಾರಣ ಆಗಿದ್ದು ಅಂತ ಹೇಳಿದರೆ, ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಡಿ ಕೆ ಶಿವಕುಮಾರ್ ಹೆಸರಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಇದು ಬೇಡ, ಯಾವುದೇ ವ್ಯಕ್ತಿಯ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಬಾರ್ದು ಬಾರ್ದು ಅಂತ ವಿರೋಧ ವ್ಯಕ್ತ ಆಯಿತು. ಅಷ್ಟರ ಮಟ್ಟಿಗೆ ಲೋಕಸಭೆಯಲ್ಲೇನು ತೀರಾ ವ್ಯಕ್ತಿಗಳ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸದಿದ್ರು ಕೂಡ ಕೊನೆಯಲ್ಲಿ ಯಾರಿಗೆ ಜೈಘೋಷ ಹಾಕ್ತಾ ಇದ್ರು, ಯಾರಿಗೆ ಜೈಕಾರ ಹಾಕ್ತಾ ಇದ್ರು, ಯಾರಿಗೆ ಧನ್ಯವಾದ ಹೇಳ್ತಾ ಇದ್ರು ಪ್ರಮಾಣ ವಚನ ಸ್ವೀಕರಿಸಿದ ನವ ಸಂಸದರು ಅನ್ನೋದು ಚರ್ಚೆಗೆ ಗ್ರಾಸ ಆಯಿತು. ಇಲ್ಲಿ asaduddin owaisi ಮತ್ತೊಮ್ಮೆ ವಿವಾದವನ್ನು ಮಾಡಿಕೊಂಡ್ರು. ಇವರು ತಾವು ಘೋಷಣೆ ಕೂಗುವಾಗ ಜೈ telanagana, ಅಲ್ಲಾಹು ಅಕ್ಬರ್, ಹಾಗೇನೆ ಬೇರೆ ಬೇರೆ ಎಲ್ಲವನ್ನ ಕೂಡ ಕೂಗಿದ್ರು. ಆದರೆ ಕೊನೆಯಲ್ಲಿ ಜೈ ಪ್ಯಾಲೆಸ್ತೇನ್ ಅಂತ ಅಂದರು. ಭಾರತದ ನಿಲುವು ಪ್ಯಾಲೆಸ್ತೇನ್ ಪರ ಇರಲಿಲ್ಲ, ಇಸ್ರೇಲ್ ಪರ ಇತ್ತು ಅನ್ನೋದು ಎಲ್ರಿಗೂ ಗೊತ್ತು. ಇಡೀ ಭಾರತದ ನಿಲುವೇನಾಗಿದೆಯೋ ಅದನ್ನು ವಿರೋಧಿಸೋದೇ ಅಸಾದುದ್ದೀನ್ ಓವೈಸಿ ಅವರ ಕೆಲಸ. ಇದನ್ನು ಪದೇ ಪದೇ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿಂದ ಇದು ಸರಿಯಲ್ಲ, ಇದು ದೇಶ ವಿರೋಧಿ ಅಂತ ಸಂಸತ್ತಿನಲ್ಲೇ ಆಡಳಿತ ಪಕ್ಷದ ಸದಸ್ಯರು ಅಲ್ಲೇನೆ ಸ್ಪೀಕರ್ಗೆ ಆಗ್ರಹಿಸಿದ್ರು. ಈಗ ಓವೈಸಿ ಅವರ ಮೇಲೆ ಅನರ್ಹತೆಯ ತೂಗುಗತಿ ಇದೆ. ಸ್ಪೀಕರ್ ಏನಾದರೂ ನಿರ್ಧರಿಸಿದ್ದೇ ಆದರೆ ಇದು ದೇಶ ವಿರೋಧಿ ಹೇಳಿಕೆಯನ್ನು ಸಂಸತ್ತಲ್ಲೇ ಕೊಟ್ಟಿದ್ದಕ್ಕೆ ಅನರ್ಹ ಮಾಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಆದರೆ ಇದು ಸದ್ಯ ಹಂಗಾಮಿ ಸ್ಪೀಕರ್ ಇದ್ದಾರೆ, ಹೊಸ ಸ್ಪೀಕರ್ ಆಯ್ಕೆ ಇವತ್ತು ನಡೆಯುತ್ತೆ. ಓಂ ಬಿರ್ಲಾ ಇದ್ದಾರೆ, ಕೆ ಸುರೇಶ್ ಇದ್ದಾರೆ ಕೇರಳದಿಂದ. ಇವರಿಬ್ಬರ ನಡುವೆ ಯಾರು ಬಹುತೇಕ ಓಂ ಬಿರ್ಲಾ ಸ್ಪೀಕರ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿವೆ. ಮತ್ತೊಮ್ಮೆ ಅವರೇ ಸ್ಪೀಕರ್ ಆಗ್ತಾರೆ ಮೂರನೇ ಬಾರಿ. ಹಾಗಾಗಿ ಇಲ್ಲಿ ಬಿ ಜೆ ಪಿಯಿಂದ ಸ್ಪೀಕರ್ ಕಠಿಣ ನಿರ್ಧಾರ ತೆಗೆದುಕೊಂಡ್ರೆ, ಅಂದರೆ ಸ್ಪೀಕರ್ ಬಿ ಜೆ ಪಿಯವರಾಗಿರೋದಿಲ್ಲ, ಆದರೆ ಆಯ್ಕೆ ಬಿ ಜೆ ಪಿಯ ಸಂಸದರೇ ಆಗೋದ್ರಿಂದ ಆ ರೀತಿಯ ನಿಲುವೇನಾದರೂ ಪರವಾಗಿ ಬಂದರೆ, ಕಠಿಣ ನಿರ್ಧಾರವನ್ನು ತಗೊಂಡ್ರೆ ಅಸಾದುದ್ದೀನ್ ಓವೈಸಿ ತಮ್ಮ ಸಂಸದ ಸ್ಥಾನ ಕಳ್ಕೊಳ್ಳುವ ಸಾಧ್ಯತೆ ಇದೆ. ಇಲ್ಲಿ ಇದಕ್ಕೆ ಇನ್ನೊಬ್ಬ ಸಂಸದರ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದೆ, ವೆಸ್ಟ್ ಬೆಂಗಾಲ್ನ ರಾಜು ಬಿಸ್ತ್ ಅಂತ. ಇವರು ನೇಪಾಳಿ. ತಮ್ಮ ಮಾತೃಭಾಷೆಯಲ್ಲಿ ಇವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಆದರೆ ಯಾವುದೇ ವಿರೋಧ ವ್ಯಕ್ತ ಆಗಲಿಲ್ಲ. ಯಾಕಂದರೆ ಅವ್ರು ಎಲ್ಲೂ ಕೂಡ ಜೈ ನೇಪಾಳ್ ಅಂತ ಕೂಗಲಿಲ್ಲ. ಅವರು ಅವರು ಕೂಗಿದ್ದೇನಿದ್ರು ಜೈ ಗೂರ್ಖಾ ಅಂತ ಕೂಗಿದ್ರು, ಜೈ ನೇಪಾಳ್ ಅಂತ ಎಲ್ಲೂ ಕೂಗಲಿಲ್ಲ. ಜೈ ನೇಪಾಳ್ ಅಂತ ಕೂಗಿದ್ದಿದ್ರೆ ಈ ದೇಶದವನಾಗಿ ಈ ದೇಶದ ಸಾರ್ವಭೌಮತೆ, ಅಂದರೆ ನಮ್ಮ ದೇಶದ ಸಾರ್ವಭೌಮತೆಗೆ ಧಕ್ಕೆ ತಂದಾಗತ್ತೆ, ಸಾವರೆಂಟಿ, ಅದು ಕಾನ್ಸ್ಟಿಟ್ಯೂಷನಲ್ಲಿರುವಂಥ ಪ್ರಿಯಾಂಬಲ್, ಅದು ಅದನ್ನೇ ವಿರೋಧಿಸ್ಕೊ ವಿರೋಧಿಸಿದ್ರೆ ತಪ್ಪಾಗುತ್ತೆ. ಈಗ ಅಸಾದುದ್ದೀನ್ ಓವೈಸಿ ಮಾಡಿದ್ದು ಅದನ್ನೇ. ಈ ದೇಶದ ಸಾರ್ವಭೌಮತೆಯನ್ನು ಅಂದರೆ ಈ ದೇಶಕ್ಕೆ ಕಂಟಕವಾಗಿರುವಂಥ ಬೇರೆ ದೇಶಗಳ ಪರವಾದಂಥ ಘೋಷಣೆಯನ್ನು ಕೂಗಿದರೆ, ಈಗ ಅಸಾದುದ್ದೀನ್ ಓವೈಸಿ ಹೊಸದೇನಲ್ಲ ವಿವಾದ ಮಾಡ್ಕೊಳ್ಳೋದಿದೆ. ಬೆಂಗಳೂರಿನಲ್ಲಿ ಬಂದು ಅಮೂಲ್ಯ ಅನ್ನುವಂಥ ಒಬ್ಳು ಹೆಣ್ಮಗಳು ಪಾಕಿಸ್ತಾನ್ ಪರ ಘೋಷಣೆ ಮಾಡಿದಾಗ ಅದೇ ವೇದಿಕೆಯಲ್ಲಿದ್ದರು, ಅದನ್ನು ತಡೆಯೋದಕ್ಕೆ ಹೋದರು. ಆದರೆ ಅವರಿದ್ದ C A A N R C ವಿರುದ್ಧ ಪ್ರತಿಭಟನೆ ಏನಿತ್ತು ಆ ವೇದಿಕೆಗಳಲ್ಲೇ ಘೋಷಣೆ ಕೂಗಿ ಬಂದಿದ್ದು. ಆ ಹೆಣ್ಮಗಳೀಗ ಜೈಲಲ್ಲಿದ್ದಾಳೆ. ಅಂದರೆ ಈ ರೀತಿಯ ವಿವಾದಗಳನ್ನು ಪದೇ ಪದೇ ಮಾಡ್ಕೊಳ್ಳದೆ ಓವೈಸಿಯ ಕೆಲಸ. ಇನ್ನು ಓವೈಸಿಯ ಆ ಒಂದು ಅವರ ಬೆಂಬಲಿಗರು ಏನಿದ್ದಾರೆ ಅವರೆಲ್ಲರೂ ಕೂಡ ಅದಕ್ಕೆ ಸಾಥ್ ಕೊಡ್ತಾರೆ. ಹಲವು ಸಂದರ್ಭಗಳಲ್ಲಿ ದೇಶ ವಿರೋಧಿ ಹೇಳಿಕೆಗಳು ಓವೈಸಿಯ ಪಕ್ಷದ ಶಾಸಕರಿಂದ, ಅವ್ರ ತಮ್ಮ ಅಕ್ಬರುದ್ದೀನ್ ಓವೈಸಿಯಿಂದೆಲ್ಲ ಕೇಳಿ ಬಂದಿದೆ. ಇದು ಸಹಜ. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಬಿಹಾರದ ಶಾಸಕ ಪಪ್ಪು ಯಾದವ್ ಇಲ್ಲಿ ರೀ ನೀಟ್ ಅಂದರು, ಜೊತೆಗೆ ಬಿಹಾರ ವಿಶೇಷ ದರ್ಜೆ ಕೊಡಬೇಕು, ಸೀಮಾಂಚಲ್ ಜೊತೆಗೆ ಇದೆಲ್ಲವೂ ಕೂಡ ಅಂದರೆ ಬಿಹಾರ್ಗೆ ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಆಗ್ರಹಿಸಿದ್ರು. ಇದಕ್ಕೆ ವಿರೋಧ ವ್ಯಕ್ತ ಆಯಿತು. ಆದರೆ ನಾನು ನಾಲ್ಕನೇ ಬಾರಿ ಆರನೇ ಬಾರಿ ಶಾಸಕ ಸಂಸದ ಆದವನು, ನೀವೆಲ್ಲ ಜನರು, ನಾನು ಜನರಿಂದ ಸಂಸದ ಆಗ್ತಾರೋ, ನೀವು ಪಕ್ಷದ ಭಿಕ್ಷೆಯಿಂದ ಸಂಸದ ಆಗ್ತಿರೋ ಅಂತೇಳಿ ಬಿಹಾರದ ಶೈಲಿಯಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡಿದರು, ಅಂದರೆ ಸ್ವಲ್ಪ ರಾಂಗ್ ಆಗಿ ಮಾತಾಡಿದರು ಅಂತ ಹೇಳ್ಬೋದು. ಇದಕ್ಕೆ ಕೂಡ ಅಲ್ಲೇ ವಿರೋಧ ವ್ಯಕ್ತ ಆಯಿತು. ಆದರೆ ಅವರೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ, ಒಂಥರ ನಾರ್ಮಲ್ ಆಗಿ ಇದನ್ನು ತಗೊಂಡು ಸೀದಾ ಹೋದರು ತಮ್ಮ ಸ್ಥಳಕ್ಕೆ. ತೀವ್ರ ವಿರೋಧ ಏನೂ ಆಗಲಿಲ್ಲ. ಆದರೆ ಇಲ್ಲಿ ಬಹಳಷ್ಟು ವಿಶೇಷವಾಗಿ ಒಂದಷ್ಟು ಪ್ರಮಾಣ ವಚನಗಳಿದ್ದಿದ್ದು ಅಂತ ಹೇಳಿದರೆ ಅಖಿಲೇಶ್ ಸಿಂಗ್ ಯಾದವ್ ಆಗಲಿ, ಇಲ್ಲ ಅಂತ ಹೇಳಿದರೆ ಈ ಅಯೋಧ್ಯೆಯ ಅವಧೇಶ್ ಪ್ರಸಾದ್ ಏನು ತಗೊಂಡ್ರೋ ಪ್ರಮಾಣ ವಚನ, ಅದು ಬಹಳ ವಿಶೇಷವಾಗಿತ್ತು. ಅವಧೇಶ್ ಪ್ರಸಾದ್ ಪ್ರಮಾಣ ವಚನದಲ್ಲಿ ಅವರು ಪ್ರಮಾಣ ವಚನಕ್ಕೆ ಹೋದಾಗ ಎಲ್ಲರೂ ಕೂಡ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು ಕೂಡ ಅವರು ಎಲ್ಲೂ ಜೈ ಶ್ರೀರಾಮ್ ಕೂಗಲಿಲ್ಲ. ಕೊನೆಯವರೆಗೂ ಜೈ ಶ್ರೀರಾಮ್ ಹೇಳಲೇ ಇಲ್ಲ. ಕೊನೆಯಲ್ಲಿ ಅವರು ಜೈ ಅಂತ ಹೇಳಿದ್ದು ಅಥವಾ ಧನ್ಯವಾದವನ್ನು ಹೇಳಿದ್ದು ಅವರ ಪಕ್ಷದ ನಾಯಕ ಏನು ಮುಲಾಯಂ ಸಿಂಗ್ ಯಾದವ್, ಅಖಿಲೇಶ್ ಸಿಂಗ್ ಯಾದವ್ ಅವರ ತಂದೆ. ಈಗ ಅಖಿಲೇಶ್ ಯಾದವ್ ಇದ್ದಾರೆ. ಈಗ ಅಖಿಲೇಶ್ ಯಾದವ್ ಅವರಿಗೂ ಕೂಡ ಅವರಲ್ಲಿ ಜೈಘೋಷವನ್ನು ಕೂಗಿದ್ರು. ಹಾಗೆ ಬೇರೆ ಬೇರೆ ಅವರಿಗೆ ಉತ್ತರ ಪ್ರದೇಶದಲ್ಲಿ ಯಾರೆಲ್ಲ ನಾಯಕರಿದ್ದಾರೋ ಅವರಿಗೆಲ್ಲ ಕೂಡ ಘೋಷವಾಕ್ಯ ಘೋಷಣೆಯನ್ನು ಕೂಗಿದ್ರು. ಆದರೆ ಜೈ ಶ್ರೀರಾಮ್ ಘೋಷಣೆಯನ್ನು ಅವರು ಕೂಗಲೇ ಇಲ್ಲ. ಈ ಹಿಂದೆ ಕೂಡ ಅವರಿಗೆ ಮಾಧ್ಯಮದವರು ಗೆದ್ದ ನಂತರ ಜೈ ಶ್ರೀರಾಮ್ ಅಂತ ಹೇಳಿದಾಗ ಅವರು ಅದಕ್ಕೆ ಪ್ರತಿಯಾಗಿ ಜೈ ಶ್ರೀರಾಮ್ ಹೇಳಿರಲಿಲ್ಲ. ಬಿ ಜೆ ಪಿಯವರು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಗೆಲ್ಲೋದಿಕ್ಕೆ ಹೊರಟಿದ್ರು. ಆದರೆ ಇದೆಲ್ಲ ಶ್ರೀರಾಮನ ಹೆಸರಲ್ಲಿ ಗೆಲ್ಲಕ್ಕಾಗಲ್ಲ, ಶ್ರೀರಾಮನ ಹೆಸರಲ್ಲಿ ಕೆಲಸ ಮಾಡಬೇಕು, ಬರೀ ಶ್ರೀರಾಮನ ಹೆಸರಿಂದ ಗೆದ್ಕೊಳ್ಳೋಕ್ಕಾಗಲ್ಲ. ಶ್ರೀರಾಮ ಎಲ್ಲರ ಮನಸ್ಸಲ್ಲೂ ಇದ್ದಾನೆ, ಅದು ಬಿ ಜೆ ಪಿಯವರು ತಂದ ಕೂಡಲೇ ಆಗ್ಬಿಡ್ತಾನೆ. ಬಿ ಜೆ ಪಿಯವರು ಮಂದಿರ ಕಟ್ಸಿದೀವಿ ಅಂತ ಅಂದ ಕೂಡಲೇ ಶ್ರೀರಾಮ ಎಲ್ಲರೂ ಮನಸ್ಸುಗಳಲ್ಲಿ ಮನೆಗಳಲ್ಲಿ ಬಂದು ಬಿಡಲ್ಲ ಅಂತ ವಿರೋಧ ವ್ಯಕ್ತಪಡಿಸಿದ್ರು. ಈ ರೀತಿಯಲ್ಲಿ ಬಹಳಷ್ಟು ವಿಭಿನ್ನವಾದಂತಹ ವಿಶೇಷವಾದಂತಹ ಪ್ರಮಾಣ ವಚನ ಸ್ವೀಕಾರ ಆಯಿತು. ಇನ್ನು ತಮಿಳುನಾಡಿನ ಸಂಸದರುಗಳು ಪ್ರಮಾಣ ವಚನ ಸ್ವೀಕರಿಸಿದ್ದು ನಿಜಕ್ಕೂ ಎಲ್ಲರ ಗಮನ ಸೆಳೀತು. ಇಲ್ಲಿ ಪ್ರಮಾಣ ವಚನದ ವೇಳೆಯಲ್ಲಿ ಇವರು ಉದಯನಿಧಿ ಸ್ಟಾಲಿನ್ಗೆ ಕೊನೆಯಲ್ಲಿ ಗೌರವ ಸಲ್ಲಿಸ್ತಾ ಇದ್ದಿದ್ದು. ಎಲ್ಲರೂ ಹಿರಿಯ ಸಂಸದರು ಉದಯನಿಧಿ ಸ್ಟಾಲಿನ್ ಯಾಕಪ್ಪ ಬಹುಪರಾಕ್ ಆಗ್ತಾ ಇದ್ದಾರೆ, ಅವರು ಅತ್ಯಂತ ಯಂಗ್, ಆದರೆ ಸಿ ಎಂ ಮಗ ಅನ್ನುವ ಕಾರಣಕ್ಕೆ ಅವರಿಗೆ ಈ ರೀತಿಯ ಘೋಷಣೆಯನ್ನು ಕೂಗಿ ಅವರಿಗೆ ಸಪೋರ್ಟ್ ಮಾಡಿ ತಮ್ಮ ಸ್ಥಾನವನ್ನು ಭದ್ರ ಮಾಡ್ಕೊಳ್ಳೋದಕ್ಕೆ ಈ ಪರಿಯಾಗಿ ಬಕೆಟ್ ಹಿಡಿತಾ ಇದ್ದಾರಲ್ಲಪ್ಪ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಿ ಜೆ ಪಿಯವರು ತಮಾಷೆ ಮಾಡೋಕ್ಕೆ ಶುರು ಮಾಡಿದ್ರು. ಆದರೆ ಇಲ್ಲಿ ಉದಯನಿಧಿ ಸ್ಟಾಲಿನ್ ಅತ್ಯಂತ ಕಿರಿಯ, ಇಲ್ಲಿರುವ ಸಂಸದರೆಲ್ಲರೂ ಹಿರಿಯರು, ಆದರೆ ಸಿ ಎಂ ಮಗ ಅನ್ನುವ ಕಾರಣಕ್ಕೆ ಅವರಿಗೆ ಲೋಕಸಭೆಯಲ್ಲಿ ಅಂದರೆ ಯಾವ ಸನಾತನ ಧರ್ಮವನ್ನು ನಾಶ ಮಾಡಬೇಕು ಅಂತ ಹೇಳಿಕೆ ಕೊಟ್ಟಿದ್ರೋ ಅವರ ಹೇಳಿಕೆಯ ವಿರುದ್ಧವಾಗಿ ಜನ ಮತ ಹಾಕಿಲ್ಲ, ಜನ ನಮಗೆ ಮತ ಹಾಕಿದ್ದಾರೆ. ಅಂದರೆ ಸನಾತನ ಧರ್ಮ ವಿರೋಧಿ ಹೇಳಿಕೆಯನ್ನು ಜನ ಸಮರ್ಥಿಸ್ಕೊಂಡಿದ್ದಾರೆ. ಆ ಮೂಲಕ ತಮಿಳುನಾಡಿನ ಜನ ಸನಾತನ ಧರ್ಮದ ವಿರೋಧಿಗಳು ಅಂತ ಹೇಳಿ ಸ್ಟಾಲಿನ್ ಹೇಳಿದ್ದೇ ಸರಿ ಅನ್ನೋ ರೀತಿಯಲ್ಲಿ ಉದಯನಿಧಿ ಸ್ಟಾಲಿನ್ ಪರವಾಗಿ ಘೋಷಣೆಯನ್ನು ಕೂಗಿದ್ರು. ಹೀಗೆ ಬಹಳಷ್ಟು ವಿಶೇಷತೆಗಳನ್ನು ಒಳಗೊಂಡಿದ್ದಂತಹ ಈ ಹದಿನೆಂಟನೇ ಲೋಕಸಭೆಯ ಸದಸ್ಯರ ಪ್ರಮಾಣ ವಚನದಲ್ಲಿ ಕಾಂಗ್ರೆಸ್ನ ಎಲ್ಲ ಸಂಸದರು, rahul gandhi ಸೇರಿದಂತೆ ಎಲ್ಲರೂ ಕೂಡ ಬಹುತೇಕರು ಪ್ರಮುಖರು ಸಂವಿಧಾನದ ಪ್ರತಿಗಳನ್ನು ಹಿಡ್ಕೊಂಡೇನೆ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದು. ಅಂದರೆ ನಾವು ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ಇಲ್ಲಿ ಕೂತಿದ್ದೀವಿ ಅಂತ ಬಹಳ ಜೋಶಿಂದ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಇದು ಬಹಳ ವಿಶೇಷವಾಗಿತ್ತು.
ಹಾಗಾಗಿ ಈ ಲೋಕಸಭಾ ಅಧಿವೇಶನದ ಆರಂಭದಲ್ಲಿ ಪ್ರಮಾಣ ವಚನದಲ್ಲೇ ನರೇಂದ್ರ ಮೋದಿ ಹಾಗೆ rahul gandhi ಒಂಥರ ಕೌಂಟರ್ ಆಗಿದ್ದಾರೆ, ಎದುರು ಬದುರು ನಿಂತ್ಕೊಂಡಿದ್ದಾರೆ. ಈ ಬಾರಿ ಪ್ರಬಲ ಪ್ರತಿಪಕ್ಷವಾಗಿ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಕೆಲಸ ಮಾಡಿದ್ದೇ ಆದರೆ ಇನ್ನಷ್ಟು ಅಭಿವೃದ್ಧಿಯನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಮೊದಲಿಂದಲೇ ಮೊದಲ ದಿನದಿಂದಲೇ ಹೀಟ್ ಶುರುವಾಗಿದೆ. ಅಂದರೆ ಪರ ವಿರೋಧ, ಆಡಳಿತ ಪ್ರತಿಪಕ್ಷಗಳ ನಡುವೆ ಜಿದ್ದಾಜಿದ್ದಿ ಶುರುವಾಗಿರೋದು ಕಾಣಿಸ್ತಾ ಇದೆ.